ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಬೇವೂರು ಗ್ರಾಮದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ನಡೆದ ಜಿಲ್ಲಾ ಕನ್ನಡಿಗರ ಸಮಾವೇಶ ಜನಪದ ಸಂಭ್ರಮ ಕಾರ್ಯಕ್ರಮ ಜರುಗಿತು. ಕರವೇ ಸ್ವಾಭಿಮಾನಿ ಬಣದ ರಾಜ್ಯಾಧ್ಯಕ್ಷರಾದ ಪಿ ಕೃಷ್ಣೇಗೌಡ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿ, ಕನ್ನಡ ನಾಡು ನುಡಿ ರಕ್ಷಣೆಗಾಗಿ ಕರವೇ ಸ್ವಾಭಿಮಾನಿ ಬಣ ಅಸ್ತಿತ್ವಕ್ಕೆ ಬಂದಿದ್ದು, ಭಾಷೆ ವಿಷಯ ಬಂದಾಗ ಸದಾ ಹೋರಾಟಕ್ಕೆ ಸಿದ್ಧ ಎಂದರು. ಜಿಲ್ಲಾ ಅಧ್ಯಕ್ಷ ಬಸವರಾಜ ಹಳ್ಳಿ, ನ್ಯಾಯವಾದಿ ಸಂಘದ ಜಿಲ್ಲಾ ಅಧ್ಯಕ್ಷ ಎ ವಿ ಕನವಿ, ಭರತ್ ರಾಮೇಗೌಡ, ನ್ಯಾಯವಾದಿಗಳಾದ ಮಲ್ಲನಗೌಡ ಪಾಟೀಲ್, ಹನುಮಂತರಾವ್ ಕೆಂಪಳ್ಳಿ, ಕರವೇ ಮುಖಂಡರು ಸೇರಿದಂತೆ ಮತ್ತಿತರರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಜನಪದ ಕಲಾವಿದರಾದ ಗವಿಸಿದ್ದಯ್ಯ ಹಳ್ಳಿಕೇರಿ ಮಠ, ಜೀವನ್ ಸಾಬ್ ಬಿನ್ನಾಳ್, ವಿವಿಧ ಕಲಾವಿದರಿಂದ ಜನಪದ ಸಂಭ್ರಮ ಜರುಗಿತು ಹಾಗೂ ವಿವಿಧ ಸಾಧಕರಿಗೆ ಸನ್ಮಾನಿಸಲಾಯಿತು. ಈ ಸಮಾರಂಭದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಂದಮ್ಮ ಬಳಿಗೇರಿ, ಸದಸ್ಯ ಮಲ್ಲಮ್ಮ ಗೊಂದಿ, ಬುಡ್ಡಪ್ಪ ಹಳ್ಳಿ, ಮಲ್ಲನಗೌಡ ಕೋನಗೌಡ್ರ, ಕಳಕಪ್ಪ ಕಂಬಳಿ, ಹಿರೇ ಹನುಮಪ್ಪ ಬೊಮ್ಮನಾಳ್, ಲಕ್ಷ್ಮಣ ಕಂಬಾಕಿ, ಡಾಕ್ಟರ್ ರಾಜಶೇಖರ್ ಭಜಂತ್ರಿ, ಶರಣಪ್ಪ ಪಾಟೀಲ್ ಸೇರಿದಂತೆ ಕರವೇ ಮುಖಂಡರು, ಕಾರ್ಯಕರ್ತರು, ಬೇವೂರು ಗ್ರಾಮದ ಮುಖಂಡರು ಭಾಗವಹಿಸಿದ್ದರು. ದೇವಪ್ಪ ವಾಲ್ಮೀಕಿ ನಿರೂಪಿಸಿ ಸ್ವಾಗತಿಸಿದರು. ಶರಣಪ್ಪ ಏಳುಗುಡ್ಡ ವಂದಿಸಿದರು. ವರದಿ ವಿ ಎಸ್ ಶಿವಪ್ಪನಮಠ, ಯಲಬುರ್ಗಾ.
ಹೋರಾಟಗಳನ್ನ, ಪಾದಯಾತ್ರೆಗಳನ್ನು ಮಾಡಿ ಜಿಲ್ಲಾಡಳಿತಕ್ಕೆ ಜಾಗೃತಿಯನ್ನು ಮೂಡಿಸಿ, ಅವತ್ತು ಕೂಡ ಇದೇ ಸಚಿವರು ಉಸ್ತುವಾರಿಗಳಾಗಿದ್ದಂಥ ಸಂದರ್ಭದಲ್ಲಿ ಸಾಕಷ್ಟು ಅವರಿಗೆ ಧರಣಿ ಹೋರಾಟಗಳನ್ನು ಮಾಡುವ ಮುಖೇನ ಆನೆಗುಂದಿ ಉತ್ಸವಕ್ಕೆ ಚಾಲನೆಯನ್ನು ನಾವೇ ಕೊಟ್ವಿ. ಡಿ ಸಿ ಅವರು ಕೂಡ ಇದ್ದರು ಅವತ್ತಿನ ಕಾಲಘಟ್ಟದಲ್ಲಿ. ಮತ್ತೆ ಅದರ ಜೊತೆಗೆ ಕರ್ನಾಟಕ ರಕ್ಷಣಾ ವೇದಿಕೆ ನಾಡು ನುಡಿ ನೆಲ ಜಲಗಳಿಗೆ ಅಷ್ಟೇ ಸೀಮಿತ ಆಗಿಲ್ಲ, ಸಾಮಾಜಿಕವಾಗಿ ಸಾಕಷ್ಟು ಸೇವೆಯನ್ನು ಮಾಡ್ತಕ್ಕಂಥದ್ದನ್ನ. ಯಾಕೆಂದ್ರೆ ನಾವು ಹೇಳಿ ಕೇಳಿ ಉದ್ದಿಮೆದಾರರು, ನಾವು ಹೋರಾಟವನ್ನ ಬದುಕಾಗಿ ಮಾಡ್ಕೊಳ್ಳಿಲ್ಲ. ಕೆಲವರು ಹೋರಾಟವನ್ನ ಬದುಕಾಗಿ ಮಾಡ್ಕೊಳ್ಳಿಕ್ಕೆ ಹೊರಟಂಥ ಸಂದರ್ಭದಲ್ಲಿ ನಾನು ವಿಧಿ ಇಲ್ಲದೆ ಈಚೆ ಬರಬೇಕಾದಂಥ ಸಂದರ್ಭ ಸೃಷ್ಟಿಯಾಯಿತು. ಕಾರಣ, ಈ ನಾಡಿನಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದಾವೆ. ಈ ಕರ್ನಾಟಕ ಏಕೀಕರಣ ಆದಾಗಿಂದನೂ ಕೂಡ ಸಮಸ್ಯೆಗಳಿಗೇನು ಕೊರತೆ ಇಲ್ಲ, ಅದು ಯಾವುದೇ ಭಾಗ ಇರ್ಬೋದು. ಆದರೆ ಇಲ್ಲಿ ಕೊಪ್ಪಳ ಮತ್ತು ಗದಗು ಮತ್ತು ಹಾವೇರಿ ಕೆಲವು ಮಧ್ಯಭಾಗದಲ್ಲಿರ್ತಕ್ಕಂಥವಕ್ಕೆ ಭಾಷೆಯ ಒತ್ತಡಗಳು ಕಮ್ಮಿ. ಈಗ ಬಳ್ಳಾರಿಗೆ ಹೋದ್ರೆ ನಿಮಗೆ ಗೊತ್ತಿದೆ, ಬೀದರ್ಗೆ ಹೋದ್ರೆ ನೀವು ಮಾತಾಡೋದಲ್ಲ ಉರ್ದು ಮಿಶ್ರಿತ ಕನ್ನಡ. ಕಲಬುರಗಿಗೆ ಬಂದರೆ ಅಲ್ಲೂ ಅದೇ ಕತೆ, ನೀವು ವಿಜಯಪುರ ಜಿಲ್ಲೆಗೆ ಹೋದರೆ ಅಲ್ಲೂ ಅದೇ ಗೋಳು.
ಮತ್ತೆ ನಾವು ಸ್ವಾತಂತ್ರ್ಯ ಬಂದು ಮತ್ತೆ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ನಾವು ಯಾರನ್ನು ಪ್ರಶ್ನೆ ಮಾಡಬೇಕು, ನಾವು ಯಾರನ್ನು ಕೇಳಬೇಕು ಆಗ್ತದೆ. ಅದಕ್ಕೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನ ಕೊಡಗೈ ದಾನಿಗಳು ಅಂತೇಳಿ ಸ್ವಾತಂತ್ರ್ಯ ಪೂರ್ವದಿಂದನೂ ಕೂಡ ಇವತ್ತಿನವರೆಗೂ ಇದ್ದಾರೆ. ಯಾಕೆಂದ್ರೆ ಸಂಘಟನೆ ನಾವು ಕಟ್ಟಬೇಕಾದ್ರೆ ಸಾಕಷ್ಟು ಜನರು ಕೊಡುಗೆ ಇದೆ. ಇವತ್ತು ಸಾಕಷ್ಟು ಜನರ
ನಾವು ಹದಿನಾರು ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಇವತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ರಾಜ್ಯದಲ್ಲಿ ಪ್ರಥಮವಾಗಿ ಹುಟ್ಟಾಕಿರ್ತಕ್ಕಂಥ ಕರ್ನಾಟಕದ ಸಾರಥಿಯಾಗಿರ್ತಕ್ಕಂಥ ನಮ್ಮ ಕೃಷ್ಣೇಗೌಡರ ಅಧ್ಯಕ್ಷತೆಯಲ್ಲೇ ಇಂದು ಅವರ ಆಶೀರ್ವಾದದಿಂದ ನಾವು ಈ ಸಂಘಟನೆಯನ್ನು ಕೊಪ್ಪಳ ಜಿಲ್ಲೆಯಲ್ಲಿ ಸಂಘಟನೆಯನ್ನು ಕಟ್ತಾ ಇದ್ದೇವೆ. ಅದೇ ರೀತಿ ಇವತ್ತು ನಾವು ಯಾವುದೇ ರೀತಿಯಲ್ಲಿ ಯಾವುದೇ ತೊಂದರೆ ಕೂಡ ಹದಿನೈದು ವರ್ಷ ಬಗ್ಗದೆ ಇವತ್ತು ನಮ್ಮ ಹೃದಯ ಗಟ್ಟಿಯಾಗಿ ಗಟ್ಟಿತನದಿಂದ ಹೋರಾಟವನ್ನು ಮಾಡಿದ್ದೇವೆ. ಯಾವನ ಭ್ರಷ್ಟ ರಾಜಕಾರಣಿಗಾಗಲಿ, ಯಾವನೇ ಭ್ರಷ್ಟ ಅಧಿಕಾರಿಗಾಗಲಿ ಇನ್ನು ಮೇಲೆ ತಲೆ ತಗ್ಗಿಸುವಂತ ಕೆಲಸ ಮಾಡೋದಿಲ್ಲ. ಇವತ್ತು ಭ್ರಷ್ಟ ಅಧಿಕಾರಿಗಳನ್ನ, ಭ್ರಷ್ಟ ರಾಜಕಾರಣಿಗಳನ್ನ ಕಾನೂನು ಅಡಿಯಲ್ಲಿ ಒದ್ದು ಬುದ್ಧಿ ಕಲಿಸ್ತೀವಿ ಅಂತೇಳಿ ನಮ್ಮೆಲ್ಲ ಕರೆಯುವ ಮುಖಾಂತರ ಇವತ್ತು ಈ ವೇದಿಕೆ ಮುಖಾಂತರ ಎಚ್ಚರಿಕೆ ನೀಡ್ತಾ ಇದ್ದೇನೆ.
ಶ್ರೀ ಮಾಂತೇಶ್ ಚಲವಾದಿ, ಸುವರ್ಣ ಪರ್ವ ವರದಿಗಾರರು ಯಲಬುರ್ಗಾ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಶ್ರೀ ಮಲ್ಲು ಮಾಟ್ರಂಗಿ, ಉದಯವಾಣಿ ವರದಿಗಾರರು ಯಲಬುರ್ಗಾ ಅವರು ಕೂಡ ಸನ್ಮಾನ್ಯ.
ನಮ್ಮ ನಿಮ್ಮ ಮಧ್ಯೆ ಇದ್ದಾರೆ. ಜನಪದರು ಈ ನಾಡಿನೊಳಗ ಹುಟ್ಟಿ ಈ ನಾಡಿನೊಳಗ ದೊಡ್ಡ ಒಂದು ಸಾಹಿತ್ಯವನ್ನ ಕೊಟ್ಟಾರೆ. ಜನಪದ ನಶಿಸುವವರೆಗೂ ಕನ್ನಡ ಯಾವುದೇ ಕಾರಣಕ್ಕೂ ನಶಿಸಲು ಅಸಾಧ್ಯ ಅಂತಕ್ಕಂಥ ಮಾತನ್ನ ಹೇಳ್ತಾ ಒಬ್ಬ ಲಾವಣಿಕಾರ ಬಹಳ ಚಂದ ಹೇಳ್ತಾನೆ. ಕನ್ನಡ ನಾಡಿನ ಪುಣ್ಯ ಭೂಮಿ ಇದು, ಕೇಳರಿ ನಾಡಿನ ಕತೆ ಸಾರ, ನಮ್ಮ ಹೆಮ್ಮೆಯ ನಾಡಿನ ಕತೆ ಸಾರ. ಇಂಥ ನಾಡಿನ ಭಾಗ್ಯ ಇನ್ಯಾವ ನಾಡಿಗೈತಿ, ಚೆನ್ನಾಗಿ ಕೇಳಾರಿ ಕುಂತವರೇ, ಅಲ್ಲಿ ಚೆನ್ನಾಗಿ ಕೇಳಾರಿ ನಿಂತವರೇ. ಭರತ ಖಂಡವಿದು ಬಾರಿ ಪುಣ್ಯದ ನಾಡು, ಬಾರಿ ಬಾರಿ ಮಹಾತ್ಮರು ಜನಿಸಿದರು, ಇಲ್ಲಿ ಬಾರಿ ಬಾರಿ ಮಹಾತ್ಮರು ಜನಿಸಿದರು. ವೀರ ಶೂರರು ಧೀರ ಮಹಿಳೆಯರು ದೇಶಕ್ಕಾಗಿ ಹೋರಾಡಿದರು, ಅವರು ದೇಶಕ್ಕಾಗಿ ಹೋರಾ. ಸಂಗೊಳ್ಳಿ ರಾಯಣ್ಣ ಗಂಡುಗಲಿಯಾಗಿ ಬಾಳಿದರು, ಬಂಡ ಆಂಗ್ಲ.
ದೇಶದ ಗಡಿಗಳಿರ್ತಾವಲ್ಲ, ಅವ್ರನ್ನ ಹೋಗಿ ಕೇಳಿದ್ರೆ ಗೊತ್ತಾಗುತ್ತೆ, ರಷ್ಯಾದವ್ರನ್ನ ಕೇಳಿದ್ರೆ ಗೊತ್ತಾಗುತ್ತೆ, ಇಸ್ರೇಲ್ ಅವರು ಇವತ್ತಿನ ದಿನ ಏನು ಯುದ್ಧಗಳೇ ನಡೆದವಲ್ಲ ಅವ್ರಿಗೆ ಗೊತ್ತಾಗ್ತದೆ. ಕನ್ನಡದ ಬೆಲೆ ಏನಂತಕ್ಕಂಥದ್ದು ಯಾರಿಗಾದ್ರೂ ಕೇಳಿದ್ರೆ ಅದು ಗಡಿಭಾಗದ ಜನರಿಗೆ ಕೇಳಿದ್ರೆ ಮಾತ್ರ ಗೊತ್ತಾಗ್ತದೆ. ನಮ್ಮ ಜನರಿಗೆ ಕನ್ನಡದ ಬಗ್ಗೆ ಅರಿವು ಇಲ್ಲ. ಯಾಕೆ ಅರಿವು ಇಲ್ಲ ಅಂತಂದ್ರೆ ನಮ್ಗೆ ಯಾವುದು ಪೆಟ್ಟು ಬಿದ್ದಿಲ್ಲ. ಯಾಕೆ ಪೆಟ್ಟು ಬಿದ್ದಿಲ್ಲ ಅಂತ ಅಂದ್ರೆ ನಾವಿನ್ನೂ ಕೂಡ ಜಾಗೃತಿ ಆಗಿಲ್ಲ ಅಂತಕ್ಕಂಥದ್ದನ್ನ ಬಹಳ ಅದ್ಭುತವಾಗಿ ಹೇಳಿದ್ದಾರೆ ಅವರು. ಪಿ ಕೃಷ್ಣೇಗೌಡರು ಮಾತನಾಡುವಾಗ ಈ ಭಾಗದ ಜನರಿಗೆ ಬೇಕಾಗಿರ್ತಕ್ಕಂಥ ವಿಚಾರಗಳನ್ನ ನಮ್ಮೆಲ್ಲರ ಮುಂದೆ ಹಂಚಿಕೊಂಡಿದ್ದಾರೆ. ಹೋರಾಟ ಅಂದ್ರೆ ಕೇವಲ ಮನೆಯನ್ನ ಕಟ್ಟಿಕೊಳ್ಳುವಂಥದ್ದಲ್ಲ.
ನಾಡನ್ನ ಕಟ್ಟಿಕೊಳ್ಳುವಂಥದ್ದು. ನೀವೇನಾದರೂ ನಿಮ್ಮ ಸಂಪತ್ತನ್ನು ಕಟ್ಟಿಕೊಳ್ಳುವ ವಿಚಾರಗಳಿದ್ರೆ ಈ ಹೋರಾಟಕ್ಕೆ ಬರಲೇಬೇಡಿ ಅಂತಕ್ಕಂಥ ಸಂದೇಶವನ್ನ ಸ್ಪಷ್ಟವಾಗಿ ನಿಮ್ಮೆಲ್ಲರಿಗೂ ಕೂಡ ಹೇಳಿದ್ದಾರೆ. ಅದು ಎಲ್ಲರೂ ಮೆಚ್ಚತಕ್ಕಂಥ ಮಾತು ಅಂತಕ್ಕಂಥದ್ದನ್ನ ನಾವು ತಿಳ್ಕೊಳ್ಬೇಕು. ಮಾತನಾಡ.
ಕನ್ನಡ ಈ ನೆಲದ ಭಾಷೆ, ಆಡಳಿತ ಭಾಷೆ, ಜನರ ಭಾಷೆ, ಬದುಕಿನ ಭಾಷೆ. ಯಾಕೆ ಬಸವಣ್ಣ ಅದನ್ನೇ ಹೇಳಿದ್ದು, ಜನಪದರ ಸರ್ವಜ್ಞ ತಗೊಳ್ರಿ, ನೀವು ಯಾವುದೇ ತಗೊಳ್ರಿ, ಅವ್ರು ಏನು ಹೇಳ್ತೇನೆಂದ್ರೆ ರವೀಂದ್ರನಾಥ್ ಟ್ಯಾಗೋರ್ ತಮಗೆ ಗೊತ್ತಿರಬೇಕು. ಯಾಕಂದ್ರೆ ಹತ್ತೊಂಬತ್ತು ಹದಿಮೂರರಲ್ಲಿ ಜಗತ್ತಿನಲ್ಲಿಯೇ ಸಾಹಿತ್ಯಕ್ಕೆ ಸಂದಂಥ ನೊಬೆಲ್ ಪುರಸ್ಕೃತ ರವೀಂದ್ರನಾಥ್ ಟ್ಯಾಗೋರ್ ಹೇಳ್ತಾರೆ, ಯಾವುದೇ ಒಂದು ಭಾಷೆ ಏನಂದ್ರೆ ಮಾತೃಭಾಷೆಯಲ್ಲಿ ಇರಬೇಕು, ಅದು ಜನರ ಹೃದಯಕ್ಕೆ ತಟ್ಟಬೇಕು, ಮುಟ್ಟಬೇಕು, ಜನರ ಮನಸ್ಸಲ್ಲಿ ಉಳಿಬೇಕು, ಆ ಭಾಷೆ ಜೀವಂತವಾಗಿರುತ್ತೆ. ಇವತ್ತು ನೋಡಿ, ಅನೇಕ ಭಾಷೆಗಳು ನಶಿಸಿ ಹೋಗ್ಯಾವು. ಕನ್ನಡ ಭಾಷೆಗೆ ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ. ಪಂಪನಿಂದ ಹಿಡಿದು ಕವಿರಾಜ ಮಾರ್ಗದಿಂದ ಹಿಡಿದು.
ಈ ಸಂದರ್ಭದಲ್ಲಿ ಹೇಳ್ಬೋದಾಗಿದೆ. ಬಂಧುಗಳೇ, ಯಾವುದೇ ಒಂದು ಒಂದು ಸಂಘಟನೆ ಹುಟ್ಟ ಒಂದು ಉದ್ಭವ ಆಗ್ಬೇಕಾದ್ರೆ, ಹುಟ್ಟಬೇಕಾದ್ರೆ ಅದಕ್ಕೆ ತನ್ನದೇ ಆಗಿರುವಂತ ಒಂದು ಹಿನ್ನೆಲೆ ಇರ್ತದೆ. ಇವತ್ತು ನಾನು ತಿಳಿದ ಮಟ್ಟಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಅಂದ್ರೇನು, ಈ ರಕ್ಷಣಾ ವೇದಿಕೆನ ಯಾವ ಕಾರಣಕ್ಕಾಗಿ ಹುಟ್ಟಾಕಿದ್ರು ಅನ್ನೋದ್ರ ಬಗ್ಗೆ ಬಹಳ ಜನ ವೇದಿಕೆ ಮೇಲೆ ಮಾತಾಡಿದ್ದಾರೆ. ಎರಡು ಮಾತಿನಲ್ಲಿ ಮುಗಿಸ್ತಾ ಇದ್ದೇನೆ. ಬಂಧುಗಳೇ, ಇವತ್ತು ನೋಡಿ, ಭಾರತ ದೇಶ ಒಕ್ಕೂಟ ವ್ಯವಸ್ಥೆ.